ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ Friday full day routine vlog. ಬೆಳಗ್ಗೆಯಿಂದ ಸಂಜೆ ಅಂದರೆ ನೈಟ್ವರೆಗೂ ನಾನು ಏನೇನು ಕೆಲಸ ಮಾಡ್ತೀನಿ ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ? ಇವಾಗ ಬೆಳಗ್ಗೆ 6:30ಗೆ ಎದ್ದಿದ್ದೀನಿ. ಈಗ ಟಿಫನ್ ಅಂದರೆ ಅನ್ನ ಸಾಂಬಾರು ಮಾಡಿಬಿಡ್ತಾ ಇದ್ದೀನಿ. ಅವನಿಗೆ ಬಾಕ್ಸ್ ಏನು ಎತ್ಕೊಂಡು ಹೋಗೋಷ್ಟಿಲ್ಲ. ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ಫಂಕ್ಷನ್ ಇದೆ. ಸೊ ಅದಕ್ಕೆ ಅವ್ರಿಗೇನು ಟಿಫನ್ ಇಲ್ಲ, ಬರೀ ತಿನ್ಕೊಂಡು ಹೋಗ್ತಾರೆ ಅಷ್ಟೇ. ಎಲ್ಲರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮಕ್ಳಿಗೆಲ್ಲರಿಗೂ. ಆ ಮಕ್ಕಳು ಅವ್ರ ಭವಿಷ್ಯತ್ತು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿ ಓದ್ಕೋಬೇಕು, ಅವರು ಜೀವನದಲ್ಲಿ ಮುಂದೆ ಚೆನ್ನಾಗಿ ಬರಬೇಕು, ಅವ್ರು ಚೆನ್ನಾಗಿ ಅವ್ರ ಕಾಲ ಮೇಲೆ ಅವರು ನಿಂತ್ಕೋಬೇಕು. ಆ ಥರ ಚಿಲ್ಡ್ರನ್ಸು ಅವ್ರ ಜೀವನದಲ್ಲಿ ಅವರು ಒಳ್ಳೆಯ ಭವಿಷ್ಯತ್ತನ್ನ ಅಳವಡಿಸ್ಕೋಬೇಕು ಅಂತ ನಾನು ದೇವರಲ್ಲಿ ಕೋರ್ಕೊಳ್ತೇನೆ, ಓಕೆನಾ ಫ್ರೆಂಡ್ಸ್? ಬನ್ನಿ, ಈಗ ನಾನು ರೈಸ್ಗೆ ಇಟ್ಟಿದ್ದೀನಿ, ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗಿಂದ ನಾನು ಫುಲ್ ಎಲ್ಲ ತೋರಿಸ್ತೀನಿ, ಓಕೆನಾ? ರೈಸ್ಗೆ ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಅಲ್ರಿ ತರಕಾರಿ ಎಲ್ಲ ಎತ್ಕೊಂಡಿದ್ದೀನಿ. ಇವಾಗೆಲ್ಲ ಇದನ್ನು ನಾನು ಸಾಂಬಾರಿಗೆ ರೆಡಿ ಮಾಡಿ ಇಡಬೇಕು. ಕಸ ಇದೆ, ಅದೆಲ್ಲ ಎತ್ಕೊಂಡೋಗಿ ಆಚೆ ಅಂದರೆ ಕಸದ ಬಂಡಿ ಬರುತ್ತೆ, ಅದರಲ್ಲಿ ಹಾಕ್ಬೇಕಷ್ಟೇ. ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಕೌಂಟರ್ ಟ್ಯಾಪೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈರುಳ್ಳಿ ತಂದಿದ್ದರು, ಅದೊಂದು ಇದಕ್ಕೆ ಹಾಕ್ಕೋಬೇಕು, ಈರುಳ್ಳಿ ಬುಟ್ಟಿಗೆ ಹಾಕ್ಕೋಬೇಕು ನಾವು. ಇಷ್ಟಿದೆ ನನಗೆ ಸ್ಮೂತಿ ಮಾಡ್ಕೊಳ್ಳೋಕ್ಕೆ. ಡ್ರೈ ಫ್ರೂಟ್ಸ್ ಎಲ್ಲನೂ ರಾತ್ರಿಯೇ ಸೋಕ್ ಮಾಡಿ ಇಟ್ಟಿದ್ದೀನಿ. ಟಿಫನ್ ಟೈಮಲ್ಲಿ ಮಿಕ್ಸಿಗೆ ಹಾಕ್ಕೋಬೇಕು ಅಷ್ಟೇ. ನೋಡಿರಿ, ಎಲ್ಲ ಡ್ರೈ ಫ್ರೂಟ್ಸನ್ನು ನಾನು ರಾತ್ರಿಯೇ ಸೋಕ್ ಮಾಡಿ ಇಟ್ಟಿದ್ದೀನಿ. ಇದು ಸ್ಮೂತಿ ತಗೊಳ್ಳೋದ್ರಿಂದ ನಮಗೆ ಕೂದಲು ಏನಾದರೂ ಉದುರ್ತಾ ಇದ್ದರೆ ಕಡಿಮೆ ಆಗುತ್ತೆ. ಮತ್ತು ನನಗೆ ಜಾಸ್ತಿ ಉದುರ್ತಾ ಇತ್ತು. ನಾನು ರೆಗ್ಯುಲರಾಗಿ ಈ ಥರ ಸ್ಮೂತೀಸ್ ತಗೊಂಡಾಗ ನನಗೆ ಆ ಕೂದಲು ಉದುರೋದು ಕಮ್ಮಿ ಆಗಿತ್ತು. ಮತ್ತು ಸ್ವಲ್ಪ ದಿನ ಬಿಟ್ಬಿಟ್ಟೆ, ಏನೂ ಮಾಡಲಿಲ್ಲ, ಮತ್ತು ಜಾಸ್ತಿ ಆಯಿತು. ಸೊ ಹಾಗಾಗಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಬ್ಲಾಗ್, ಓಕೆನಾ? ಕಾಫಿಗೆ ಇಟ್ಟಿದ್ದೀನಿ, ನಮ್ಮ ಹಸ್ಬೆಂಡ್ಗೆ ಕಾಫಿ ಕೊಡಬೇಕು. ಸಾಂಬಾರಿಗೆ ಇಟ್ಟಿದ್ದೀನಿ. ನನಗೆ ವೆಯ್ಟ್ ಲಾಸ್ ಡ್ರಿಂಕ್ ಕುಡಿತೀನಲ್ಲ, ಅದಕ್ಕೆ ನೀರೆಲ್ಲಿಟ್ಟಿದ್ದೀನಿ. ಕಾಫಿ ಆಗಿದ ತಕ್ಷಣ ನಾನು ವೆಯ್ಟ್ ಲಾಸ್ ಡ್ರಿಂಕ್ಗೆ ಇಡ್ತೀನಿ. ಈಗ ನಾನು ಬೆಳಗ್ಗೆ ಟೈಮ್ ಕಾಫಿ ಕುಡಿಯಲ್ಲ, ನಮ್ಮ ಹಸ್ಬೆಂಡ್ ಕುಡಿತಾರೆ, ಅವ್ರಿಗೆ ಕೊಡ್ತಾಯಿದ್ದೀನಿ ಕಾಫಿ. ನನಗೊಂದು 4-5 ಇಯರ್ಸಿಂದ ರೂಢಿ ಆಗಿದೆ, ಬೆಳಗ್ಗೆ ಕುಡಿಯಲ್ಲ ಕಾಫಿ, ರೂಢಿ ಇಲ್ವಲ್ಲ. ಸೊ ಹಾಗಾಗಿ ಕುಡಿದ್ರೆ ಇರೋಕ್ಕೆ ಆಗಲ್ಲ, ಏನೋ ಒಂಥರ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನೇನು ಕಾಫಿ ಕುಡಿಯಲ್ಲ, ವೆಯ್ಟ್ ಲಾಸ್ ಟೀ ಕುಡಿತೀನಿ, ಡ್ರಿಂಕ್ಸ್ ಎಲ್ಲ. ವೆಯ್ಟ್ ಲಾಸ್ ಡ್ರಿಂಕ್ಗೆ ಇಟ್ಟಿದ್ದೀನಿ. ನೀರು ಬಿಸಿ ಆದರೆ ಸಾಕು ನನಗೆ. ನೀವು ಕಾಫಿ ಫಿಲ್ಟರ್ ಮಾಡೋಕ್ಕೆ ಪ್ಲಾಸ್ಟಿಕ್ ಯಾಕೆ ಯೂಸ್ ಮಾಡ್ತೀರಾ ಅನ್ಬಹುದು. ನನ್ನ ಹತ್ರ ಪ್ಲಾಸ್ಟಿಕ್ಕು ಇದೆ, ಸ್ಟೀಲ್ದು ಇದೆ, ಎರಡೂ ಇದ್ದಾವೆ. ಅಂದರೆ ಸ್ಟೀಲ್ದು ತೊಳೆಯೋಕ್ಕೆ ಹಾಕಿದ್ದೀನಿ, ಅದಕ್ಕೆ ಪ್ಲಾಸ್ಟಿಕ್ಕಲ್ಲಿ ಫಿಲ್ಟರ್ ಮಾಡಿ ಕೊಡ್ತಾಯಿದ್ದೀನಿ ಕಾಫಿ ಅವ್ರಿಗೆ ಅಷ್ಟೇ. ಫಸ್ಟೇ ಹೇಳ್ತಾ ಇದ್ದೀನಿ ನಾನು. ఇక్కడ ತಿಪ್ಪು ನೋಡಿ ಫ್ರೆಂಡ್ಸ್, ಬೆರಳು ಹಾಕ್ಕೊಂಡಿದ್ನ ವಿಡಿಯೋ ಎತ್ಕೊಂಡೋಗೋ ಅಷ್ಟೊತ್ತಿಗೆ ಬೆರಳು ತೆಗ್ದಾಕ್ಬಿಟ್ಟು ಆಗಲ್ಲ ನೋಡಿ. ಅವನು ಇವಾಗೂ ಬೆರಳು ಹಾಕುತ್ತಾನೆ, 7th standard ಮಗು. ಥು, ಕತ್ತೆ, ಎಷ್ಟು ಹೇಳಿದ್ರು ಬಿಡಲ್ಲ ನೋಡಿ. ಆಯಿತು, ನಮ್ಮ ಕರಣ್ ಬೆಳಗ್ಗೆ ಬೆಳಗ್ಗೆನೇ ಬಂದುಬಿಟ್ಟವನೆ. ನೋಡ್ತಾ ಇರೋದು ನೋಡ್ರಿ, ಪೋಸ್ ಪೋಸ್ ಕೊಡ್ತಾ ಇದ್ದಾನೆ ವಿಡಿಯೋಗೆ ಪೋಸ್. ಕದ ಬಂಗಾರಿ. ಹಾಂ, ಇದು ಅಗಸೆ ಬೀಜ ಪುಡಿ, ಅಂದರೆ ಫ್ಲೆಕ್ಸೀಡ್ ಪೌಡರ್. ಇದು ನಾನು ಪೌಡರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ಸಾಂಬಾರಿಗೆ ರೆಡಿ ಆಯಿತು. ಇನ್ನೊಂದು ಬರಲಿ ವಿಸಿಲ್. ಒಂದು ಸ್ಪೂನ್ ಹಾಕ್ಕೊಂಡೆ ಸಾಕು, ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಕಾಗಿಲ್ಲ. ಅದಕ್ಕೆ ಬಿಸಿ ನೀರು ಹಾಕ್ಕೊಂಡು ಕುಯ್ದು ಬಿಡೋದಷ್ಟೆ. ಒಂದು 5 ಮಿನಿಟ್ಸು ಹಾಗೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದು ಚೆನ್ನಾಗಿ ಒಂದು ನೆಂದಿರುತ್ತೆ. ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಬೇಕು.
ಸ್ಮಾಲ್ ಪ್ಲೇಟ್ ಒಂದು ಬೇಕು. ಈ ಥರ ಮುಚ್ಚಿಬಿಡ್ತೀನಿ, ಮತ್ತೆ ತೋರಿಸ್ತೇನೆ 5 ಮಿನಿಟ್ಸ್ ಆದಮೇಲೆ, ಓಕೆನಾ? ಇನ್ನು ಸಾಂಬಾರ್ಗೆ ಅದಕ್ಕೆ ಗ್ಯಾಸ್ ಹೋದ್ಮೇಲೆ, ಪ್ರೆಷರೆಲ್ಲ ಹೋದ್ಮೇಲೆ ನಾನು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಇವೆಲ್ಲ ಹಾಕಬೇಕು ನಾನು. ಮತ್ತು ನೋಡಿ ಫ್ರೆಂಡ್ಸ್, ಈ ಥರ ಆಗಿರುತ್ತೆ. ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋದಷ್ಟೇ ನಾವು. ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಫ್ರೆಂಡ್ಸ್, ಚಿಲ್ಡ್ರನ್ಸ್ ಡೇ ಇದೆ ಇವ್ರ ಸ್ಕೂಲಲ್ಲಿ. ನೋಡಿರಿ, ರೆಡಿ ಆಗಿದ್ದಾನೆ ಇವಾಗ. 8 ಗಂಟೆಗೆ ವ್ಯಾನ್ ಬರುತ್ತೆ, ಸೊ ಹಾಗಾಗಿ ರೆಡಿ ಆಗಿದ್ದಾನೆ. ಈಗ ತಿನ್ನಿಸ್ಬೇಕು ಹಾಲು ಅನ್ನ ತಿನ್ನಿಸ್ಬಿಟ್ಟು ಕಳಿಸ್ಬೇಕು.
Hi friends.
అట్లా పోటు పడింది.
నా బంగారం చూపిమా. చూపిమా బంగారం, నా బంగారం.
ಓಡನೆ ಸೋಷನ್ ಆಲ್ರೆಡಿ. ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಫ್ರೆಂಡ್ಸ್ ವ್ಯಾನ್ ಹತ್ರಕ್ಕೆ. ನೋಡಿ, ನಮ್ಮ ಕರಿಯ ಓಡ್ತಾ ಇದ್ದಾನೆ ನಮ್ಮ ಹಿಂದೆ ಬರೋಕ್ಕೆ. ಇವನು, ನಾವು ಇವಾಗ ಹೋಗ್ತಾ ಇದ್ದೀವಿ ನೋಡಿ, ಹಿಂದೆ ತಿರುಗಿ ತಿರುಗಿ ನೋಡ್ತಾನೆ, ಇವ್ರು ಬರ್ತಾ ಇದ್ದಾರಾ ಇಲ್ವಾ ಅಂತ. ಅದು ನಾನು ಹೋದರೆ ಮಾತ್ರನೇ ಅವನು ಬರೋದು, ಇಲ್ಲಾಂದ್ರೆ ಅವ್ನು ಬರಲ್ಲ. ನನ್ನ ಮಗನೇ ಹೋದರೆ ಬರಲ್ಲ ಅವನು. ನಾನು ಹೋದರೆ ನನ್ನ ಹಿಂದೆ ಬರ್ತಾನೆ ಕರಿಯ. ಅಲ್ಲಿ ನೋಡು, ಅದು ಓಡಿ ಬರ್ತಾ ಇದೆ ಜಿಮ್ಮಿ. ಇವೆರಡು ನಮಗೆ ಹಿಂದೆ ಹಿಂದೆ ಬರ್ತವೆ, ಎಲ್ಲಾದ್ರೂ ನಮ್ಮ ಹಿಂದೆನೇ ಬರ್ತವೆ ಇವು. ಬದ್ರಾ. ಹಾಂ, ಸೆಕ್ಯೂರಿಟಿ ಗಾರ್ಡ್ಸ್ ನಮಗೆ ಇವು. ಎಷ್ಟು ಕ್ಯೂಟಾಗಿದ್ದಾವಲ್ಲ. ಸ್ಮೂತಿ ಮಾಡ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಆವಾಗೆ ತೋರಿಸ್ದಲ್ಲ, ಇದು ನೋಡಿ, ಸ್ಮೂತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬ್ರೇಕ್ಫಾಸ್ಟ್ಗೆ ತಗೊತಾ ಇದ್ದೀನಿ, ಓಕೆನಾ? ಸ್ಮೂತಿ ತುಂಬ ಚೆನ್ನಾಗಿದೆ. ಸ್ಮೂತಿ ಅಂತ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಸ್ಮೂತಿ ನಂಗೆ ಇಷ್ಟ, ಸ್ಮೂತಿ ಅಂದರೆ.
ನಮ್ಮ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ. ಕೆಲ್ಸಕ್ಕೆ ಹೋಗ್ಬೇಕಲ್ವ, ಸೊ ಅದಕ್ಕೇನೆ.
ಅಪ್ಪೆ ಅಪ್ಪೆ.
ಬಾಯ್. ಕೆಲ್ಸಕ್ಕೆ ಈಗ ಹೋದರು ಫ್ರೆಂಡ್ಸ್ ನಮ್ಮ ಹಸ್ಬೆಂಡು. ನಮ್ಮ ಕರಿ ನಿದ್ದೆ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್, ನಿದ್ದೆ ಬಂದೈತಂತೆ. ಮಧ್ಯಾಹ್ನ ಲಂಚು ಅನ್ನ ಸಾಂಬಾರು ಮತ್ತು ಹಪ್ಪಳ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಮ್ಮ ಮಗನ್ನು ಸ್ಕೂಲಲ್ಲಿ ಲೈವ್ಗೆ ಕೊಟ್ಟಿದ್ದರು ಈ ನ್ಯೂಸ್ಗೆ, ಅವರು ಡ್ಯಾನ್ಸ್ ಆಡೋದು ಅವೆಲ್ಲನೂ. ಅದು ನಿಮ್ಗೆ ತೋರಿಸಿಲ್ಲ ಅದು ಅಲ್ಲಿ, ಅಂದರೆ ಕ್ಲಾರಿಟಿಯಾಗಿ ಕಾಣಿಸಲ್ಲ, ಸುಮ್ಮನೆ ಒಂದು 2 ಸೆಕೆಂಡ್ಸ್ ಆಗಿ ತೋರಿಸ್ದೆ ಅಷ್ಟೇ ನಿಮಗೆ. ಕ್ಲಾರಿಟಿ ಏನು ಬರೋದಿಲ್ಲ ಅದು. ಅದಕ್ಕೆ ಸ್ವಲ್ಪನೇ ತೋರಿಸಿದ್ದು ನಾನು. ಈಗ ಲಂಚ್ ಮಾಡಿಬಿಟ್ಟು ಅವ್ರು ಸ್ವಲ್ಪ ಪ್ರೋಗ್ರಾಮ್ ನೋಡಿಬಿಟ್ಟು ಬೇರೆ ಕೆಲಸ ಮಾಡ್ಕೋಬೇಕಷ್ಟೇ ಫ್ರೆಂಡ್ಸ್. ಮತ್ತು ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ. ಅಂದರೆ ನಾನು ಬೇಗ ತಿಂದುಬಿಡ್ತೀನಿ, 11:30 11:45 ಅಷ್ಟೊತ್ತಿಗೆ. ಮತ್ತು ಎಕ್ಸರ್ಸೈಸ್ ಮಾಡಬೇಕಲ್ಲ, ಮತ್ತು ಲೇಟಾಗುತ್ತೆ, ಅದಕ್ಕೆ ನಾನು ಬೇಗ ತಿಂದುಬಿಡ್ತೀನಿ ಅಷ್ಟೇ ಫ್ರೆಂಡ್ಸ್, ಓಕೆನಾ. ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಈಗ 1:30 ಆಗಿದೆ, ಎಲ್ಲ ಕೆಲಸ ಮುಗೀತು. 1 ಅವರು ರೆಸ್ಟ್ ಮಾಡಿಬಿಟ್ಟು ಆಮೇಲೆ 2:40 ಆ ಟೈಮ್ಗೆ ನಾನು ಜುಂಬಾ ಡ್ಯಾನ್ಸ್ ಮಾಡ್ತೀನಿ ಒಂದು ಹಾಫ್ ಆನ್ ಅವರು. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟು ಬೇರೆ ಕೆಲಸ ಮಾಡೋದು ಅಷ್ಟೇ. ನೈಟು ಡಿನ್ನರು ಅದು ಇದು ಎಲ್ಲ ಪ್ರಿಪೇರ್ ಮಾಡೋದು ಅಷ್ಟೇ ಫ್ರೆಂಡ್ಸ್. ಇನ್ನು ಕೆಲಸ ಇರೋದು ಇಲ್ಲಿವರೆಗೂ ಎಲ್ಲ ಕೆಲಸನೂ ಮುಗೀತು. ಪಾತ್ರೆ ಉಜ್ಜಿಬಿಟ್ಟೆ, ಕಸ ಗುಡಿಸ್ಬಿಟ್ಟೆ, ಮನೆ ಮುಂದೆ ತೊಳೆದ್ಬಿಟ್ಟು ಮತ್ತು ಮನೆ ಒರೆಸಿ ಎಲ್ಲ ಕೆಲಸ ಮುಗೀತು. ಅದೇ ಇನ್ನು 1 ಅವರ್ ರೆಸ್ಟ್ ಮಾಡಿ ಆಮೇಲೆ ಜುಂಬಾ ಡ್ಯಾನ್ಸ್ ಮಾಡಿದ್ರೆ, ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ಕೆಲಸಗಳೆಲ್ಲ ಮುಗ್ದೋಗುತ್ತೆ. ನೆಕ್ಸ್ಟು ಮತ್ತೆ ತೋರಿಸ್ತೀನಿ ನಿಮಗೆ ಎಲ್ಲ ಆದಮೇಲೆ, ಓಕೆನಾ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಎಕ್ಸರ್ಸೈಸ್ ಮಾಡಿ, ಪೂಜೆ ಮಾಡಿ, ಸ್ನಾನ ಮಾಡಿ ಎಲ್ಲ ಕೆಲಸ ಮುಗೀತು. ಇವಾಗ ಶೇಂಗಾ ಬೀಜ ಹುರಿದ್ಬಿಟ್ಟು ಇಕ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಕಾಫಿ ಮಾಡಿ ಕುಡಿಬೇಕು. ನೆಕ್ಸ್ಟು ಚಿಕ್ಕ ಚಿಕ್ಕ ಪಪ್ಪೀಸ್ ಇದ್ದಾವೆ, ಅವಕ್ಕೆ ಸ್ವಲ್ಪ ರೈಸೂ ಸ್ವಲ್ಪ ಮಿಲ್ಕ್ ಬೆಳಗ್ಗೆ ಇಟ್ಟು ಬಂದೆ. ಇವಾಗ ಸ್ವಲ್ಪ ಎತ್ಕೊಂಡೋಗಿ ಇಟ್ಬಿಟ್ಟು ಬರ್ತೀನಿ 5:45 ಅಷ್ಟೊತ್ತಿಗೆ. ಯಾಕಂದರೆ ಸ್ವಲ್ಪ ಕತ್ಲಾಗಿದ್ರೆ ನಾವು ಹೋಗೋಕ್ಕಾಗೋದಿಲ್ಲಲ್ಲ. ಸೊ ಬೆಳಗ್ಗಿದ್ದಾಗಲೇ ಇಟ್ಬಿಟ್ಟು ಬಂದುಬಿಟ್ರೆ ತಿಂದ್ಬಿಟ್ಟು ಮಲ್ಕೊತವೆ ಪಪ್ಪೀಸು. ಎಲ್ಲ ಕೆಲಸ ಮುಗೀತು. ನೆಕ್ಸ್ಟು ನೈಟು ಡಿನ್ನರ್ ಪ್ರಿಪೇರ್ ಮಾಡೋದು, ತಿನ್ನೋದು, ಆ ಕೆಲಸ ಇದೆ ಅಷ್ಟೇ ಅಲ್ಲ ಫ್ರೆಂಡ್ಸ್. ಬನ್ನಿ, ಶೇಂಗಾ ಬೀಜ ಹುರಿದ್ಬಿಟ್ಟು ಕಾಫಿ ಮಾಡಿಕೊಂಡು ಅವೆಲ್ಲ ತೋರಿಸ್ತೀನಿ, ಓಕೆನಾ. ನೋಡಿ, ಈಗ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಒಂದು ಕಡೆ ಮಿಲ್ಕ್ ಕಾಯೋದಕ್ಕಿಟ್ಟಿದ್ದೀನಿ. ಕಾಫಿಗೂ ಬೇಕು ಮತ್ತು ಮಿಲ್ಕು ಡಾಗ್ಸ್, ಅದೇ ಪಪ್ಪೀಸ್ ಹೇಳ್ದೆ ಅಲ್ಲ, ಆ ಪಪ್ಪೀಸ್ಗೂ ಬೇಕು. ಅದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ ನಾನು. ಅದು ಸ್ವಲ್ಪ ಹಾಲು ಕಾಯಲಿ, ಕುದಿ ಬಂದರೆ ತೆಗೆದು ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ನಂಗೆ ಎಷ್ಟು ಬೇಕೋ ಅಷ್ಟು ನಾನು ಮತ್ತೆ ಕಾಫಿ ಮಾಡ್ಕೊತೀನಿ. ಇಲ್ಲಿ ಶೇಂಗಾ ಬೀಜ ಹುರ್ಕೊಂಡು ಎತ್ಕೊತೀನಿ. ಮೊನ್ನೆ ಏನಾಯ್ತು ಗೊತ್ತಾ, ಶೇಂಗಾ ಬೀಜ ಹುರಿದಿದ್ದೆ, ಅದೊಂದು ಅದು ಗ್ಲಾಸ್ ಜಾರ್ಗೆ ಹಾಕ್ಕೊಂಡಿದ್ರೆ ಕೋತಿ ಬಂದುಬಿಟ್ಟು ಕಿಚನಲ್ಲಿ ಜಾರ್ ಜಾರೇ ಎತ್ಕೊಂಡು ಹೊರಟೋಗಿತ್ತು. ಎಲ್ಲ ಚೆಲ್ಲಾಕ್ಬಿಟ್ಟಿತ್ತು, ಅವೇ ತಿಂದುಬಿಟ್ಟು. ಮತ್ತು ಏನಂದರೆ ಗ್ಲಾಸ್ ಜಾರು ಮೇಲಿಂದ ಮಾಡಿ ಮೇಲಿಂದ ಬಿದ್ದೋಯ್ತು, ಆದರೂ ಏನೂ ಅದು ಒಡೆದೋಗಿಲ್ಲ. ಅಂದರೆ ತುಳಸಿ ಗಿಡ ಇದೆಯಲ್ವಾ, ಅದು ಬೃಂದಾವನ, ಅಲ್ಲಿ ಬಿತ್ತು ಮೇಲಿಂದ. ಸೊ ಅದೇನು ಒಡೆದೋಗಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಹುರಿದು ಎತ್ತಿಟ್ಕೊಳ್ಳೋಣ. ಯಾವಾಗಾದರೂ ರಸ ಮಾಡಿದಾಗ ಇಲ್ಲ ಬೇಳೆ ಸಾರಿಗೆ ಈ ಥರ ಬೇಕಾಗುತ್ತಲ್ಲ, ಆವಾಗ ಎತ್ಕೊಂಡು ತಿನ್ನಬಹುದು, ಇಲ್ಲ ಚಟ್ನಿಗೂ ಬೇಕಾಗುತ್ತಲ್ಲ. ಸೊ ಹಾಗಾಗಿ ನಾನಿವಾಗ ಹುರಿತಾ ಇದ್ದೀನಿ ಶೇಂಗಾ ಬೀಜ, ಓಕೆನಾ. ಕಾಫಿ ಮಾಡ್ಕೊಂಬಂದಿದ್ದೀನಿ ನೋಡಿರಿ, ಇಷ್ಟೇ ಇರೋದು, ಜಾಸ್ತಿ ಇದೆ ಅನ್ಕೋಬೇಡ್ರಿ. ಕಡಲೆ ಬೀಜ ಹುರ್ಕೊಂಬಂದಿದ್ದೀನಿ. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ತಿಂದ್ಬಿಟ್ಟು ನೆಕ್ಸ್ಟು ನೋಡೋಣ, ಇನ್ನೇನಾದರೂ ಕೆಲಸ ಇದ್ದರೆ ಮಾಡ್ಕೋಬೇಕು ಅಷ್ಟೇ, ಓಕೆನಾ. ಕಾಫಿ ಕುಡಿದ್ರೇ ಏನೋ ಒಂಥರ ಅನಿಸುತ್ತೆ, ಒಂದು ಟೈಮ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕುಡಿಬೇಕು ಅನಿಸುತ್ತೆ. ನಾನು ಸಕ್ಕರೆ ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಕುಡಿತೀನಿ ಅಷ್ಟೇ. ನಾನು ಸ್ವೀಟ್ ಇರಬಾರ್ದು ನನಗೆ, ಸ್ವೀಟ್ ಇದ್ದರೆ ನನಗೆ ಕುಡಿಯೋಕ್ಕಾಗಲ್ಲ. ಸೊ ಸ್ವೀಟ್ ಇಲ್ಲದೇ ನಾನು ಜಾಸ್ತಿ ಹಾಕ್ಕೊಳ್ದಿರ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಕುಡಿತೀನಿ ಕಾಫಿ, ಓಕೆನಾ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಇವಾಗ ಊಟ ತಿಂದುಬಿಟ್ಟು, ಅಂದರೆ ಏನು ಕೆಲಸ ಇಲ್ಲ, ರೈಸ್ ಮಾಡಿದ್ದಷ್ಟೇ, ಸಾಂಬಾರಿತ್ತು. ಮತ್ತು ನಮ್ಮ ಮನೆ ಹಿಂದೆ ನಾಯಿ ಎತ್ಕೊಂಬಂದಿದ್ರು, ನಮ್ಮ ಅದರಲ್ಲೇ ಸರಿ ಆಯಿತು. ನಾವು ಆಟ ಆಡಿಕೊಂಡು ನಾಯಿ ಜೊತೆ ಅದೇ ಸರಿ ಆಯಿತು ನಮ್ಮದು. ಅಷ್ಟೇ, ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ನಾಯಿ ನೋಡಿಬಿಟ್ಟು ಖುಷಿಯಲ್ಲಿ ನಾವು ಬ್ಲಾಗ್ ಮಾಡಿಲ್ಲ ನಾವು.
ಅಷ್ಟೇ.
ವಿಡಿಯೋ ಮಾಡಿ ತೋರಿಸಿ ಬಿಡಿ.
ವಿಡಿಯೋದಲ್ಲಿ ತೋರಿಸ್ತೀವಿ. ಎಷ್ಟು ಡುಮ್ಮ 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 ಇದ್ದಂಗೆ ಐತೆ, ತೋರಿಸ್ತೀವಿ ಅದನ್ನು. ನಾಳೆ ಶಾರ್ಟ್ ವಿಡಿಯೋ ಹಾಕ್ತೀನಿ it's me Priya Naveen ಚಾನಲಲ್ಲಿ. ಬರೀ ಡಾಗ್ಸ್ ಎಲ್ಲ ಅದ್ರಲ್ಲಿ ಹಾಕ್ತೀನಿ, ಇದರಲ್ಲೇನಿಲ್ಲ. ಇಷ್ಟೇ ಬ್ಲಾಗ್. ಇನ್ನೇನು ಮಲಗೋ ಟೈಮ್ ಆಯ್ತಲ್ಲ ನೋಡಿರಿ, ಟೈಮ್ ಎಷ್ಟಾಗಿದೆ? 9:45 ಆಗಿದೆ. ಮಲಗೋದಷ್ಟೇ ನಾವು. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good Night, bye.
Bye bye. ಈಗ.